ಓಂ ನಮಃ ಶಿವಾಯ.
ಶಂಭೋ ಶಂಕರ ಕೈಲಾಸನಾಥ ಉಮಾಮಹೇಶ್ವರ ಶಂಕರ ಶಂಕರ ಓ ಶಂಕರ. ಮರದ ರೆಂಬೆ ಮೇಲೆ ತಪಸ್ಸು ಮಾಡ್ತಾ ಇದ್ದೆ, ಛಟಕ್ಕ ಎದ್ದಿದ್ದೇನೆ. ಏನೋ ಒಂದು ಮನಸ್ಸಿನಲ್ಲಿ ಆಗ್ತಾ ಉಂಟು, ಯೋಚನೆ ಮಾಡ್ತಾ ಇದ್ದೇನೆ, ಬಂದಿದ್ದೇನೆ. ನೋಡುವ ನನ್ನ ಯೋಚನೆಗೆ ಸರಿಯಾಗಿ ಯಾವುದಾದ್ರೂ ಹೊಂದಾಣಿಕೆ ಆಗುತ್ತದ ಅಂತ ನೋಡುವ. ಆಯ್ತಲ್ಲ, ನಮ್ಮ ದಾರಿಯಲ್ಲೇ ಉಂಟಲ್ಲ, ನಿರೀಕ್ಷೆಯ ಹಾಗೆಯೇ ಉಂಟು. ಇವಳಲ್ಲಿಯೇ ಮಾತಾಡ್ತೇನೆ, ನೋಡುವ. ಓ ಬಾಲೆ,
ಏತಗಿ ಬಂಗದಳು ತಪವ ಮಾಡುವುದೇತರ ಬಯಕೆನ್ನಳು. ಏತಗಿ ಬಂಗದೋಳು ತಪವ ಮಾಡುವುದೇತರ ಬಯಕೆನ್ನಳು, ತಪವ ಮಾಡುವುದೇತರ ಬಯಕೆನ್ನಳು. ಈ ತೆರ ಒಡಲ ದಂಡಿಸಿ ಉಪವಾಸದೆ,
ಯಾಕೆ
ಈ ತೆರ ಒಡಲ ದಂಡಿಸಿ ಉಪವಾಸ ಏತಕ್ಕೆ ತಣಿಪೆಳು. ಏತಾಗಿ ಬಂಗದೊಳು ತಪವ ಮಾಡುವುದೇತರ ಬಯಕೆನ್ನಳು.
ಓ ಎಣ್ಣೆ ಎಣ್ಣೆ,
ನಾ ಹೆಣ್ಣು, ನಾ ಹೆಣ್ಣು,
ನಾನು ಅದನ್ನೇ ಹೇಳಿದ್ದು, ಸರಿಯಾಗಿ ಹೇಳ್ತಾ ಇದ್ದೇನೆ.
ಸರಿಯಾಗಿ ಹೇಳು.
ಓ ಹೆಣ್ಣೆ, ನಿನ್ನನ್ನು ಕಾಣುವಾಗ ಅಯ್ಯೋ ಅಂತ ಎಣಿಸ್ತಾ ಉಂಟು ನನಗೆ.
ಏನು
ಅಲ್ಲ, ನಿನಗೆ ತಲೆ ಸರಿ ಉಂಟ? ಇಷ್ಟು ಭಂಗದಲ್ಲಿ, ಇಲ್ಲಿ ಭಂಗ ಅಲ್ವಾ, ಈ ತರ ಭಂಗ ಭಂಗದಲ್ಲಿ ಇಲ್ಲಿ ಕುಳಿತು ತಪಸ್ಸು ಮಾಡ್ತಾ ಇದೆಯಲ್ಲ, ಆಹಾ, ನಿನ್ನ ಶರೀರವನ್ನು ಕಾಣುವಾಗ ಎಷ್ಟು ಚಂದದ ಹೆಣ್ಣು ನೀನು. ನೀವೆಲ್ಲ ಈ ತಪಸ್ಸು ಮಾಡುವುದ, ಅದು ಹೊಟ್ಟೆಗೆ ತಿನ್ನದೆ ಈ ರೀತಿ ಇಷ್ಟು ಚಂದದ ಶರೀರವನ್ನು ಇಲ್ಲಿ ಕುಳಿತಲ್ಲಿಗೆ ಕುಳಿತು ಅದು ಅಲ್ಲಿಗೆಲ್ಲ ಮರಗಟ್ಟಿ ಹೋಗುದಲ್ವ, ಕೈಕಾಲೆಲ್ಲ ಕುಳಿತಲ್ಲೇ ಕುಳಿತರೆ ಅಷ್ಟು ಗೊತ್ತಾಗುದಿಲ್ಲ. ಈ ಪ್ರಾಯದಲ್ಲಿ ನೀವು ಏನು ಮಾಡಬೇಕು? ಚಂದದೊಂದು ಹುಡುಗನನ್ನು ನೋಡಿ ಮದುವೆಯಾಗಿ ಒಂದು ಹತ್ತು ಹದಿನೈದು ಮಕ್ಕಳನ್ನೆಲ್ಲ ಪಡೆದು, ಆಮೇಲೆ ಮಕ್ಕಳೆಲ್ಲ ಜೊತೆಯಲ್ಲಿ ಇಲ್ಲದಿದ್ರೆ, ಮಕ್ಕಳಾಗದಿದ್ರೆ ಒಂದು ನಾಯಿ ಮರಿಯನ್ನಾದ್ರೂ ಸಾಕಿ ಚೆನ್ನಾಗಿ, ಹೌದು, ಅದನ್ನು ಬೆಳಿಗ್ಗೆ ಸಂಜೆ ಹೊತ್ತಿನಲ್ಲಿ ಎತ್ತಿಕೊಂಡು ಎಲ್ಲಿಯಾದ್ರೂ ದಾರಿ ಬದಿಯಲ್ಲಿ ಆಚೆ ಈಚೆ ಹೋಗುವುದು, ಆಯಾಸ ಆದ್ರೆ ಬಂದು ನಾಯಿಯ ಜೊತೆಯಲ್ಲಿಯೇ ಮಲಗುವುದು, ಇಂಥದ್ದನ್ನೆಲ್ಲ ಮಾಡಬೇಕು ಹೆಣ್ಣು ಮಕ್ಕಳೆಲ್ಲ. ಅದನ್ನೆಲ್ಲ ಬಿಟ್ಟು ಇಲ್ಲಿ ಹೀಗೆ ಹುಡಿ ಹಿಡ್ಕೊಂಡಾಗೆ ಬೆರಳನ್ನು ಹಿಡ್ಕೊಂಡು ಇಂಥದ್ದು ಆ ಅಂತ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಪಾಪ ಹೆಣ್ಣು ಪಾಪ ಎಲ್ಲಿಯೋ ತಪ್ಪಿ ಹೀಗೆ ಬಂದದಿರ್ಬೇಕು ಅಲ್ಲ. ಇಷ್ಟು ಕಷ್ಟದಲ್ಲಿ ತಪಸ್ಸನ್ನು ಮಾಡ್ತಾ ಇದೆಯಲ್ಲ, ಯಾಕೆ, ಯಾರಿಗಾಗಿ, ಏನು ವಿಷಯ ಹೇಳ?
ಸಡಗರ ಮಾತಿನೆಗೆ ಭೂಸುರ ಸಾರು ಮೃಗನೊಡಗೂಡಲಿಕೆ ತೊಡಗಿರ್ಪೆ ತಪವನ್ನು ನುಡಿ ಸರಿ ಸಾರಂಗ
ಸಾರು
ತೊಡಗಿರ್ಪೆ ತಪವನ್ನು ನುಡಿ ಸರಿ ಸಾರಂಗ ನಡೆ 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 ಬೇಗೆಂದಳು.
ನಡೆ. ಅಯ್ಯ,
ಓ
ಆಗಂತುಕನಾಗಿ ಬಂದವನು ನೀನು.
ಹೌದು
ಹಣೆಗೆ ಭಸ್ಮವನ್ನು ಧರಿಸಿ ದರ್ಭಾಸನದಲ್ಲಿ ಕುಳಿತು ನಿರಾಹಾರಳಾಗಿ ಶಿವನ ಕುರಿತಾಗಿ ಏಕೋ ಚಿತ್ತದಿಂದ ಧ್ಯಾನಿಸುತ್ತಾ ಇದ್ದೆ.
ಹೌದು, ಹಾ ಹಾ ಅಷ್ಟು ಚಂದದ ಹಣೆಗೆ ಇಷ್ಟು ಭಸ್ಮ ಹಾಕಿ ಅದೆಲ್ಲ ಯಾಕೆ? ಸಣ್ಣ ಬಟ್ಟೆ ಇರ್ಬೇಕು, ಅದು ಉಂಟ ಅಂತ ಕಾಣಬಾರ್ದು ಎದುರಿನವರಿಗೆ. ಇನ್ನು ಮತ್ತೆ ಹೌದು, ಯಾಕೆ
ನೀವು ವಿಪ್ರ ವಿಪ್ರರು ಹೌದಲ್ಲ? ವಿಪ್ರರಾದವರು ಈ ರೀತಿಯಾಗಿ ಮಾತನಾಡುವುದೇ?
ನಾನು ಮಾತಾಡುದು?
ಸಂಸ್ಕಾರ ಏನು ಎನ್ನುವುದನ್ನು ಅರಿತವರಾದಂತಹ ನೀವು, ಸಂಸ್ಕಾರವನ್ನು ಬೋಧನೆ ಮಾಡಬೇಕಾದಂತಹ ನೀವು ಸ್ತ್ರೀ ಧರ್ಮದ ಕುರಿತಾಗಿ ಅವಾಚ್ಯ ಶಬ್ದಗಳಿಂದ ಆಡುವುದಕ್ಕೆ ತೊಡಗುತ್ತಾ ಇದ್ದೀರಿ.
ಹಾ ಹಾ ಯಾವಾಚ್ಯ ಶಬ್ದ ಎಂತದ್ರಲ್ಲಿ ಮಾತಾಡಿದ್ದೇನೆ ನಾನು?
ಲೋಕಧರ್ಮವನ್ನು ಅನುಸರಿಸಿಕೊಂಡು ಸ್ತ್ರೀಯರಾದವರು ಯಾವ ರೀತಿ ನಡೆಯಬೇಕು ಅದನ್ನು ಹೇಳಿಕೊಡಬೇಕಾದವರು ನೀವು.
ಹಾ ಹಾ ಹೌದು,
ಅದರ ಬದಲಾಗಿ ದರ ದಿಕ್ಕು ತಪ್ಪಿಸುವುದಕ್ಕೆ ನೀವು ಪ್ರಾರಂಭಿಸುತ್ತಾ ಇದ್ದೀರಾ.
ದಿಕ್ಕು ತಪ್ಪಿಸುವುದಲ್ಲ ನೋಡಿ, ಈಗ ವಿಷಯ ಅದಕ್ಕೆಲ್ಲ ಪ್ರಾಯ ಉಂಟು. ಎಲ್ಲ ಆದ ಮೇಲೆ ಇದ್ದದ್ದನ್ನೆಲ್ಲ ಕಳ್ಕೊಂಡ ಮೇಲೆ ಮತ್ತೆ ಸುಮ್ಮನೆ ದುಡ್ದು ತಿನ್ನುವುದಕ್ಕಿಂತ ಇಂಥದ್ದನ್ನು ಹಿಡ್ಕೊಂಡು ಎಲ್ಲಿಯಾದ್ರೂ ಕುಳಿತು ತಿನ್ನಬೇಕು. ಈ ಪ್ರಾಯದಲ್ಲೆಲ್ಲ ನೀವು ಇದನ್ನು ಮಾಡಿದ್ರೆ ಹೇಗೆ?
ವಾಸ್ತವ ಪ್ರಪಂಚದಲ್ಲಿ ಬೇಕಾದಂತಹ ಸುಖವನ್ನು ಅನುಭವಿಸಬೇಕು ನಿಜ, ಆದರೆ ಹೇಗೆ ಅನುಭವಿಸಬೇಕು ಎನ್ನುವುದನ್ನು ನೀವು ಬೋಧನೆ ಮಾಡಬೇಕಾದವರು.
ಹಾ ಹ್ಮ್ ಹಾ
ಬೇರೇನು ವಿಚಾರವಲ್ಲ ಈ ತಪಸ್ಸಿಗೆ.
ಮತ್ತೆ
ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸಬೇಕು, ಅವನನ್ನೇ ಮದುವೆಯಾಗಬೇಕು ಎನ್ನುವಂತಹ ಇಚ್ಛೆಯನ್ನು ಹೊಂದಿಕೊಂಡು ಆ ಸಂಕಲ್ಪದಿಂದಲೇ ಇಲ್ಲಿ ಕುಳಿತವಳು ನಾನು.
ಹಾ ಹಾ
ಬಂದು ನನ್ನ ತಪವನ್ನು ಕೆಡಿಸಿ ಸಡಗರದ ಮಾತುಗಳನ್ನಾಡಿ ದಿಕ್ಕು ತಪ್ಪಿಸುವುದಕ್ಕೆ, ಮನಸ್ಸನ್ನು ಚಾಂಚಲ್ಯಗೊಳಿಸುವುದಕ್ಕೆ ಮುಂದುವರಿತಾ ಇದ್ದೀರಾ. ನಡೀರಿ ಇಲ್ಲಿಂದ.
ಈಗ ಯಾರನ್ನು ಮದುವೆ ಆಗ್ಲಿಕ್ಕೆ?
ಶಿವನ ಕುರಿತಾಗಿ.
ಅವನನ್ನು ನೋಡಿದ್ಯಾ ನೀನು?
ನಿಟಿಲಾಕ್ಷಿ ಉರಿಯುತ್ತಿರೆ ಆತಾಗಿ ಭಾವೆ ಜಟೆಯೋ ಶೋಭಿತ ಒಪ್ಪುದೇ. ಆ ಆ ಆ
ಅವನಿಗೆ
ಆತಾಗೆ ಭಾವೆ ಜಟೆಯು ಶೋಭಿತ ಒಪ್ಪುದೇ. ನಿಟಿಲಾಕ್ಷಿ ಉರಿಯುತ್ತಿದೆ ಆತಗೆ ಭಾವೆ ಜಟೆಯು ಶೋಭಿತ ಅಪ್ಪುದೇ. ಕಟಿಗೆ ಸುತ್ತಿಗನು ವ್ಯಾಘ್ರದ ಚರ್ಮ, ಕಟಿಗೆ ಸುತ್ತಿಗನು ವ್ಯಾಘ್ರದ ಚರ್ಮ, ನಿನಗೆ ಸಂಘಟನೆ ಲೇಸಲ್ಲ ಕೇಳು, ನಿನಗೆ ಸಂಘಟನೆ ಲೇಸಲ್ಲ ಕೇಳು.
ಅವ
ನಿಟಿಲಾಕ್ಷಿ ಉರಿಯದಿದೆ ಬಾರಿ.
ಓ ಎಣ್ಣೆ
ಆಡುವುದಾದ್ರೆ ನೇರವಾಗಿ ಆಡಿ.
ಎಂತದು? ಅದಲ್ಲ, ಯಾಕೆ ಇದು, ಯಾಕೆ ಹೀಗೆ ಇಟ್ಕೊಂಡದ್ದು?
ಶಿವನ ಕುರಿತಾಗಿ ತಪಸ್ಸು, ಆತನನ್ನೇ ವಿವಾಹವಾಗಬೇಕು ಎನ್ನುವ ಸಂಕಲ್ಪ.
ಈಶ್ವರ, ಪರಮೇಶ್ವರ, ಶಿವ,
ಹ್ಮ್ ಹೌದು. ಹ್ಮ್ ಹ್ಮ್
ನಿಮಗೆ ಹುಚ್ಚಲ್ವಾ?
ಯಾಕೆ?
ಈಶ್ವರ ಅಂತೆ ಶಿವ ಅಂತೆ, ಇದೆಲ್ಲ ಬೇಕಾ?
ಹ್ಮ್
ನೋಡಿ, ಯಾವುದೇ ವಿಷಯ ಆದರೂ ದೂರದಿಂದ ನಮಗೆ ನೋಡುವಾಗ ಚಂದ ಕಾಣ್ತದೆ, ಹತ್ತಿರ ಹೋಗಿ ನೋಡಿದ್ರೆ ಗೊತ್ತಾಗುದು ಏನೆಲ್ಲ ಬೇಡದುಂಟು ಬೇಕಾದುಂಟು ಅಂತೇಳಿ.
ಈಗ ಏನು ಬೇಡದ್ದು ಬೇಕಾದದ್ದು?
ಶಿ ನೀನೀಗ ಪರಮೇಶ್ವರನನ್ನು ಮದುವೆ ಆಗುವುದಕ್ಕೆ ಹೊರಟಿದ್ದಿ.
ಹೌದು.
ಇದೆಲ್ಲ ಆಗುದಲ್ಲ, ಆಗುವ ವಿಷಯ ಅಲ್ಲ ಬಿಡು.
ಯಾ ಯಾಕಾಗುವುದಿಲ್ಲ? ಯಾಕಾಗುವುದಿಲ್ಲ?
ಯಾಕೆ ಆಗಬೇಕು?
ನನಗೆ ಬೇಕಾದಕ್ಕಾಗಬೇಕು, ನೀವು ಹೇಳಿದಾಗಿರುವುದಲ್ಲ.
ಆಗುದಿಲ್ಲ, ಇರುವುದಲ್ಲ. ನಿನಗೆಲ್ಲ ವಿಷಯ ಗೊತ್ತಾದ್ರೆ ನೀನು ತಪಸ್ಸು ಬಿಡು, ಇಲ್ಲಿಂದ ಎದ್ದು ಓಡ್ತೀನಿ ನೀನು.
ಏನು ವಿಷಯ? ಏನು
ಮತ್ತೆ ಅವನನ್ನು ನೋಡಿದ್ಯಾ ಸರಿಯಾಗಿ?
ಕಲ್ಪನೆ ಉಂಟು ಹೇಗಿದ್ದಾರೆ
ಕಲ್ಪನೆಯಲ್ಲಿ ಅಲ್ಲ, ಅವನನ್ನು ನೋಡಿದ್ಯಾ? ನೀನು ಮುಖ ನೋಡಿದ್ಯಾ?
ಭಕ್ತರೆಲ್ಲರೂ ಕೊಂಡಾಡ್ತಾರೆ, ಹಾಗಾಗಿ ನನಗೆ ಅರ್ಥವಾಗ್ತದೆ.
ಎಂತದ್ದು ಅರ್ಥ ಆಗುದು?
ಏನುಂಟು?
ಎಲ್ಲರಿಗೆ ಎರಡಾದ್ರೆ ಅವನಲ್ಲಿ ಮೂರುಂಟು, ಗೊತ್ತುಂಟ ನಿನಗೆ?
ಏನು
ಕಣ್ಣು,
ಇದ್ರೆ?
ಹಣೆಯಲ್ಲಿ ಒಂದು ಕಣ್ಣುಂಟು.
ಹ್ಮ್
ಹೌದು, ಅದು ಎಂತ ಬೆಂಕಿಯ ಕಣ್ಣಂತೆ.
ಹ್ಮ್ ಹೌದು.
ಅದನ್ನು ಬಿಟ್ಟರೆ ಪ್ರಪಂಚ ಎಲ್ಲ ಸುಟ್ಟು ಹೋಗ್ತದೆ. ಅದೆಲ್ಲ ಸುಮ್ಮನೆ ಬಿಡ್ಲಿಲ್ಲ. ಅವ ಯಾವ ಎಲ್ಲಿ ಬಿಟ್ಟಿದ್ದಾನೆ? ಬಿಡ್ಲಿಲ್ಲ, ಬಿಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ ಅವನಿಗೆ, ಇರ್ಬೋದು, ಬಿಡ್ಲಿಲ್ಲ. ಆ ವಿಷಯ ಬಿಡುವ. ಆತನ ತಲೆಯನ್ನು ನೋಡಿದ್ಯಾ?
ಏನಾಗಿದೆ?
ತಲೆಯಲ್ಲಿ ಒಂದು ಯುವಕರೆಲ್ಲ ಹೇಗೆ ನಿನ್ನ ಹಾಗಿರುವಂತ ಯುವತಿಯರಿಗೆ ಚಂದ ಕಾಣಬೇಕಾದ್ರೆ ಅವ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಮುಖಕ್ಕೆಲ್ಲ ಸ್ವಲ್ಪ ಬಿಳಿ ಎಲ್ಲ ಹಚ್ಚಿಕೊಂಡು ತಲೆಯನ್ನೆಲ್ಲ ಸ್ವಲ್ಪ ಬಾಚಿಕೊಂಡು ಹೋದ್ರೆ ಎಷ್ಟು ಚಂದ ಕಾಣ್ತಾರೆ ಅಲ್ವಾ? ಅಂತದ್ರಲ್ಲಿ ಅವನ ತಲೆಯಲ್ಲಿ ನೋಡಿದ್ವಿ, ಎಲ್ಲಿಂದ ಅವ ಬಾಚುವುದು?
ನಿಮ್ಮ ಮುಖ ನೋಡಿದ್ದೀರ
ನನ್ನ ಮುಖದ ವಿಷಯ ಬೇಡ, ನಾನು ಚಂದ ಇದ್ದೇನೆ. ಮತ್ತೆ
ಅಂತ ಹೇಳುವವರು ಆಚರಿಸಬೇಕು.
ಅಂತದು ನಮ್ಮ ವಿಷಯ ಅಲ್ಲ, ಅವನ ಬಗ್ಗೆ ಹೇಳುದಷ್ಟೇ ನಾವು.
ಹ್ಮ್ ಹ್ಮ್
ನೋಡು, ಅವನ ಅವನ ತಲೆಯಲ್ಲಿ ಜಟೆ ಎಲ್ಲ ಇಷ್ಟು ಸುತ್ತಿಕೊಂಡು ಇಷ್ಟು ದೊಡ್ಡ ಮಂಡೆ ಅವನು.
ನೀವು ನೋಡಿದ್ದೀರಾ?
ಮತ್ತೆ ನಮಗೆ ಗೊತ್ತಿಲ್ವಾ? ನಿನ್ನಲ್ಲಿ ಕಲ್ಪನೆ ಉಂಟು, ನನ್ನಲ್ಲಿ ಕಲ್ಪನೆ ಇಲ್ವಾ?
ನಿಮ್ಮದು ಕಲ್ಪನೆ ಹಾಗಾದ್ರೆ.
ಕಲ್ಪನೆ ಅಲ್ಲ, ನಾವೆಲ್ಲ ತುಂಬಾ ತಿಳಿದಿದ್ದೇವೆ, ಗೊತ್ತುಂಟಾ? ಮತ್ತೆ ಅದು ಬಿಡುವ, ಸ್ವಲ್ಪ ಕೆಳಗೆ ಬರುವ. ಕುತ್ತಿಗೆಯನ್ನು ನೋಡಿದ್ಯಾ?
ಹ್ಮ್ ಎಂತದು?
ಎಂತದು? ಎಲ್ಲರಲ್ಲಿ ಹಾರ, ಚಿನ್ನದ, ಬೆಳ್ಳಿತ, ಇಲ್ಲದಿದ್ರೆ ಎಂತದು ರುದ್ರಾಕ್ಷಿಯ ಯಾವುದಾದ್ರೂ ಒಂದು ಇಟ್ಟುಕೊಂಡಿರ್ತಾರೆ. ಅವನ ಕುತ್ತಿಗೆಯಲ್ಲಿ ಎಂತದು?
ಎಂತದು?
ಹಾವು.
ಹಾವನ್ನೆಲ್ಲ ಕೊಟ್ಟು ಈಗ ನೋಡಿ, ನೀನು ಮದುವೆ ಆಗ್ತಿದ್ದೆ ಇಟ್ಟುಕೊಳ್ಳು, ನೀನು ನಿಮ್ಮದು ಮದುವೆ ಆಯ್ತು. ಮದುವೆ ಆದ್ಮೇಲೆ ಹಾಗೆ ದೂರ ದೂರ ಇರ್ತೀರಾ? ಹತ್ತಿರ ಹೋಗ್ಬೇಕು ಅಂತ ನಿನಗೆ ಆಗ್ತದೆ. ಹತ್ತಿರ ಹೋಗಿ ಅವನಿಗೆ ಏನಾದ್ರೂ ಒಂದು ಮುತ್ತು ಕೊಡುವಂತ ಆಗ್ತದೆ. ಹೆಣ್ಣು ಮಕ್ಕಳ ಮನಸ್ಸಲ್ಲಿ ಇರ್ತದೆ. ಹತ್ತಿರ ಹೋಗುವಾಗ ಎಲ್ಲಾದ್ರೂ ಅಲ್ಲಿಂದ ಹಾವು ಬುಸ್ಸು ಅಂತ ಹೇಳಿದ್ರೆ ನೀನು ಅಲ್ಲಿಂದ ಮಾಡ್ಬೋದು. ಒಂದು ಒಂದು ಅದಕ್ಕೆಲ್ಲ ಒಂದು ಲೆಕ್ಕಾಚಾರ ಅಂತ ಇಲ್ಲ, ಅದು ಬಿಡುವ. ಮತ್ತೆ ಹಾವಿನ ವಿಷಯ ಸ್ವಲ್ಪ ಇನ್ನೂ ಸ್ವಲ್ಪ ಕೆಳಗೆ ಬರುವ. ಅವ ಯಾವುದನ್ನು ಉಟ್ಟುಕೊಂಡದ್ದು ಗೊತ್ತುಂಟ?
ಯಾವುದು?
ಅವನಿಗೆ ಒಂದು ತುಂಡು ಬಟ್ಟೆ ಕೂಡ ಸಿಗಲಿಲ್ಲ. ಅದು ಯಾವ್ದೋ ಹುಲಿ ಇದ್ದ ನರಿ ಇದ್ದ ಯಾವುದೋ ಒಂದು ಚರ್ಮ ತೆಗೆದು ಅವು ಸೊಂಟಕ್ಕೆ ಸುತ್ತಿಕೊಂಡದ್ದು. ಅದು ಗಟ್ಟಿ ನಿಲ್ಲಬೇಕಾದ್ರೆ ಯಾವುದನ್ನು ಕಟ್ಟಿದ್ದು? ಒಂದು ಹಗ್ಗ ಕಟ್ಟಿದ್ರೆ ಆದ್ರೆ ಇರ್ಬೋದು ಸ್ವಲ್ಪ ದಿವಸ. ಹಾವನ್ನು ಎಲ್ದು ಕಟ್ಟಿದ್ದು. ಅವ ಎಲ್ಲಿಗಾದ್ರೂ ಹೋಗ್ತಾನೆ ನಿನ್ನನ್ನು ಕರ್ಕೊಂಡು, ನೀವು ಜೊತೆಯಲ್ಲಿ ಗಂಡ ಹೆಂಡತಿ ಹೋಗ್ಬೇಕಲ್ಲ. ಹೋಗುವಾಗ ಯಾವುದಾದ್ರೂ ಒಂದು ಹದ್ದು ಇಲ್ಲದಿದ್ರೆ ಗಿಡುಗ ಎಲ್ಲಿಯಾದ್ರೂ ಬಂದ್ರೆ ಅದನ್ನು ನೋಡಿ ಹಾವು ಕಟ್ಟಿದ ಹಾವು ಹೆದರಿ ಗಂಟು ಬಿಚ್ಚಿ ಇಳಿದು ಹೋದ್ರೆ ಅವನ ವಿಷಯ ಬಿಡುವ, ಅವನಿಗೆ ಎಲ್ಲ ಮಾನ ಅಪಮಾನ ಸಮಾನ. ನಿನ್ನ ಸ್ಥಿತಿ ಹೇಗಿರ್ಬೋದು? ಎಲ್ಲರ ಮುಂದೆ ಗಂಡ ಹೇಳಿದ್ದು ವಿಷಯ ಹೌದಲ್ವಾ? ಆಮೇಲೆ ಅವ ಎಲ್ಲರೂ ಭಸ್ಮ ಹಾಕ್ತಾರೆ, ಯಾವುದನ್ನಾದ್ರೂ ಸುಟ್ಟು, ಇದು ನಮ್ಮ ಬೆರಣಿಯನ್ನು ಸುಟ್ಟ ಭಸ್ಮವೋ ಎಂತಾದ್ರೂ ಒಳ್ಳೊಳ್ಳೆ ಭಸ್ಮ ಹಾಕ್ತಾರೆ. ಆ ಪರಮೇಶ್ವರನನ್ನು ನೋಡಿದ್ಯಾ? ಹೆಣ ಸುಟ್ಟ ಭಸ್ಮ.
ಹಾ,
ಎಲ್ಲಿ ಕೇಳ್ತಾನೆ ಭಕ್ತರ ಅದವರನ್ನು ನಾನು ಧರಿಸುವುದು, ಎಂತದ್ದು ಧರಿಸುವುದು? ಅವನಿಗೆ ಎಲ್ಲಿಯೂ ಸಿಗ್ಲಿಲ್ಲ. ಸ್ನಾನ ಮಾಡ್ತಾನವ. ಸ್ನಾನ ಮಾಡುದಾದ್ರೆ ಹಾವನ್ನು ಎಲ್ಲಿಡ್ತಾನೆ ಬಿಚ್ಚಿ? ಸ್ನಾನ ಮಾಡುವಾಗ ಅದು ನಿಲ್ತದ ನಿಂತಲ್ಲಿ. ಹಾಗೆಲ್ಲ ಇರುವಾಗ ಇಂತೆಲ್ಲ ಅಸಂಬದ್ಧವನ್ನು ಕಟ್ಟಿಕೊಂಡು ಸುಮ್ಮನೆ ನಿನ್ನ ಜೀವನವನ್ನು ಹಾಳು ಮಾಡುವುದಕ್ಕಿಂತ ಅವನನ್ನು ಬಿಡು, ಆ ವಿಷಯ ಬೇಡ, ನಾವು ರಚಿಸಿಕೊಂಡು
ಹೇಗಿಲ್ಲಿ ಬಂದೆಯ
ಯಾಕೆ ಬಂದದ್ದು?
ನಿನ್ನಯ ಮಾತು ಸಾಗತ್ತ ನಡೆ ವಿಪ್ರಯ್ಯ. ಆಕಪರ್ದಿಯ ಜಟೆ ನಿಟಿಲಾಕ್ಷಿ ಹುಲಿ ಚರ್ಮ ಲೋಕ ರಕ್ಷಾರ್ಥವಯ್ಯ ನಿರ್ಣಯ ಮಾತು ಸಾಗತ್ತ ನಡೆ ವಿಪ್ರಯ್ಯ.
ನೀವು ಆಡುವಂತಹ ಮಾತುಗಳನ್ನು ಕೇಳುವಾಗ ನೀವು ಬೈರಾಗಿ ಹೌದು ಅಲ್ವೋ ಎನ್ನುವುದೇ ನನಗೆ ಅನುಮಾನ ಆಗುತ್ತೆ.
ಯಾಕೆ ನಾನೆಂತದ್ದು ಹೇಳಿದೆ?
ವಿಪ್ರರಾದವರು ಈ ರೀತಿಯಾಗಿ ಮಾತನಾಡುವುದು ಏನಾಗುತ್ತದೆ?
ಏನು ಏನಾಗ್ತದೆ?
ಆಡುವುದನ್ನೇ ಆಡಬೇಕು.
ಅಯ್ಯಯ್ಯೋ, ಇಲ್ಲಿ
ವಿಪ್ರರಾದಂತಹ ನೀವು ತ್ರಿಮೂರ್ತಿಗಳಲ್ಲಿ ಓರ್ವನಾದಂತಹ ಲಯಾಧಿಕಾರಿಯನ್ನು ನಿಂದನೆ ಮಾಡುವುದಲ್ಲ.
ಇಲ್ಲದನ್ನೆಲ್ಲ ಎಲ್ಲಿ ಎಲ್ಲ ಹೋಗಿ ಸತ್ಯವನ್ನೇ ಹೇಳ್ತೇವೆ ಅಂತ ಹೇಳ್ತಾರೆ. ಅಂತದ್ರಲ್ಲಿ ಇದ್ದದ್ದನ್ನು ಹೇಳಿದ್ರೆ ಏನು ತಪ್ಪುಂಟು?
ಇದ್ದದನ್ನು ಇದ್ದ ಹಾಗೆ ಹೇಳಬೇಕೆ ಹೊರತು ರೂಪಾಂತರ ಮಾಡಿ ಆಡುವುದಲ್ಲ.
ರೂಪಾಂತರ ಏನಲ್ಲ, ನಾನು ಇದ್ದದ್ದನ್ನು ಹೇಳಿದೆ.
ನಿಮ್ಮಂತವರಿಂದಲೇ ಪ್ರಪಂಚದಲ್ಲಿ ದಾರಿ ತಪ್ಪುವಂತಹ ಕೆಲಸವಾಗುವುದು.
ಎಂತಾಯ್ತು?
ನಿಮ್ಮಂತವರು ಬೋಧನೆ ಮಾಡಬೇಕಾದದ್ದು ಒಳ್ಳೆಯ ವಿಚಾರವನ್ನು, ದೇವರ ಕುರಿತಾಗಿ ಒಳ್ಳೆಯ ಭಾವನೆಯನ್ನು, ದೇವರ ರೂಪ ಏನು ಎನ್ನುವುದನ್ನು ಅರ್ಥ ಮಾಡಿಕೊಂಡು ದೇವರ ಮೇಲೆ ಭಯ ಭಕ್ತಿಯನ್ನು ಹುಟ್ಟಿಸುವಂತಹ ಕಾರ್ಯ ಮಾಡಬೇಕೇ ಹೊರತು.
ಹ ಆಯ್ತು, ನಾನೀಗ ಹೇಳಿದ್ದೆಲ್ಲ ತಪ್ಪು ಅಂತ ಇಟ್ಟುಕೊಳ್ಳು.
ಹ
ಹೇಳಿದ್ದು ಎಲ್ಲ ಹೌದಾ? ವಿಷಯ ಹೌದಾ?
ವಿಷಯ ಹೌದಾಗಿದ್ರು ನೀವು ತಿಳ್ಕೊಂಡ ದಾರಿ ಬೇರೆಯಾಗಿದೆ. ಧನಾತ್ಮಕವಾಗಿ ಆಲೋಚನೆ ಮಾಡುವುದಕ್ಕೆ ಆಲೋಚನೆ ಮಾಡಿ, ಋಣಾತ್ಮಕವಾಗಿ ಆಲೋಚನೆ ಮಾಡಬೇಡಿ.
ಎಂತದ್ದು ಧನಾತ್ಮಕ ಎಂತದ್ದು? ಹಾವು ಬಿಚ್ಚಿ ಹೋದ್ರೆ
ಆದಿಮಾಯೆಯ ಸುಪುತ್ರನಿದ್ದಾರೆ, ಅದನ್ನು ಆಲೋಚನೆ ಮಾಡಿದ್ದೀರಾ? ಆದಿಮಾಯ ಯಾರು ಅಂತ ನಿಮಗೆ ಗೊತ್ತುಂಟಾ?
ಯಾರು ಆದಿಮಾಯ?
ಯಾರು?
ಯಾರು?
ಲೋಕವನ್ನೇ ಪಾಲಿಸುವಂತಹ ಶಕ್ತಿ ಅದು, ಅವರಿಂದಲೇ ಉಂಟಾದದ್ದು.
ಹೌದು. ಹಾಗಾದ್ರೆ ಆದಿಮಾಯ ಮಗನಿಗೆ ಬಟ್ಟೆ ಸಿಗ್ಲಿಲ್ವಾ?
ಎಂತದ್ದು ಬಟ್ಟೆ ಸಿಗುವುದಿಲ್ಲ?
ಮತ್ತೆ ಹುಲಿ ಚರ್ಮ ಯಾಕೆ ಕಟ್ಟಿಕೊಂಡದ್ದು?
ಅದಕ್ಕೂ ಒಂದು ಕೇವಲ ಹುಲಿ ಚರ್ಮದ ವಿಚಾರವಾಗಿ ಆಡುವುದಕ್ಕೆ ತೊಡಗಬೇಡಿ.
ಮತ್ತೆ ಮತ್ತೆ ಎಂತದು?
ಶಿವನ ಕುರಿತಾಗಿ ಅವಹೇಳನ ಮಾಡಿದರೆ ನಿಮಗೆ ತೊಂದರೆಯಾದೀತು.
ಹ್ಮ್ ನನ್ನ ತೊಂದರೆ ವಿಷಯ ಬಿಡು, ನೀನದು ಬಿಡು.
ನೀವು ಆಲೋಚನೆ ಮಾಡಿ. ಕೈಲಾಸವಾಸ ಯಾಕೆ ಕೈಲಾಸದಲ್ಲೇ ವಾಸ ಮಾಡಬೇಕು?
ಯಾಕೆ?
ನೇರವಾಗಿ ಭಕ್ತರ ಮನೆಗೆ ಬರಬಹುದಲ್ಲ?
ಹಾ, ಯಾಕೆ?
ಆಗುವುದಿಲ್ಲ. ಶಾಂತಿಯ ಸಂಕೇತವಾದದ್ದು, ತಪಸ್ಸಿಗೆ ಯೋಗ್ಯವಾದಂತಹ ಸ್ಥಳ, ದೇವಭೂಮಿ ಎಂದೆನಿಸಿಕೊಂಡದ್ದೇ ಕೈಲಾಸ, ರಜತಗಿರಿ.
ಹಾ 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 ಹಾ
ಆದ್ದರಿಂದಲೇ ಅಲ್ಲಿ ಕೂತು ಪ್ರಪಂಚವನ್ನು ಪಾಲಿಸುವಂತ, ಅದು ಆದಿಮಾಯಿಂದಲೇ ಪ್ರದತ್ತವಾದದ್ದು.
ಹಾ
ತಾಮಸ ಗುಣಭರಿತನಾಗಿ ಲಯಾಧಿಕಾರಿಯಾಗಿ ಕೈಲಾಸದಲ್ಲಿ ವಾಸಿಸಬೇಕು ಎನ್ನುವುದೇ ಅಮ್ಮನ ಶಾಸನ. ಆ ಶಾಸನವನ್ನು ಧಿಕ್ಕರಿಸುವುದಕ್ಕೆ ಅವರಿಂದಲೂ ಸಾಧ್ಯವಿಲ್ಲ. ತಲೆಯಲ್ಲಿ ಗಂಗೆ ಯಾಕೆ?
ಯಾಕೆ?
ಗಂಗಾಧರ ಎನಿಸಿಕೊಂಡಿದ್ದಾನೆ. ಗಂಗೆಯು ಪ್ರವಹಿಸುವಂತಹ ಸಂದರ್ಭದಲ್ಲಿ ಆ ಗಂಗೆಯ ರಭಸವನ್ನು ತಡೆಯುವುದಕ್ಕೆ ಬೇಕಾಗಿ ತನ್ನ ಜಟೆಯಿಂದ ಕಟ್ಟಿ ಬಳಿಕ ಗಂಗಾಧರನೆನಿಸಿಕೊಂಡದ್ದು.
ಗಂಗಾಧರ ಹಾ ಕಟ್ಟಿದ್ದಲ್ಲ, ಅವಳು ಹೋಗ್ತಾಳೆ ಅಂತೇಳಿ ಕಟ್ಟಿದ್ದು. ಅವ ಹೆಣ್ಣು ಹುಚ್ಚಾವ ರಭಸೆ ಎಂತದ್ದು
ಎಂತದ್ದು? ರಭಸವನ್ನು ತಡೆಯುವುದಕ್ಕೆ ಬೇಕಾಗಿ, ಅದು ಭೂಲೋಕವನ್ನು ತಡೆದುಕೊಳ್ಳುವುದಕ್ಕೆ ಬೇಕಾಗಿ ಆತ ಮಾಡಿದಂತಹ ಕಾರ್ಯವದು.
ನೀನು.
ಆದ್ರಿಂದಲೇ ಗಂಗಾಧರನೆನಿಸಿಕೊಂಡಿದ್ದಾನೆ.
ಹಾ ಹೌದು.
ಮೂರು ಕಣ್ಣು ಅವಹೇಳನ ಮಾಡ್ತೀರಾ?
ಮತ್ತೆ ಹ ಹ
ಮೂರು ಕಣ್ಣು ಯಾಕೆ? ಲಯ ಕಾರ್ಯವನ್ನು ಮಾಡುವುದಕ್ಕೆ. ಬಿಟ್ಟ ಪ್ರಸಂಗವನ್ನು ತೋರಿಸಬೇಕಾಗಿಲ್ಲ.
ಹ
ಅಂತಹ ಪ್ರಸಂಗವೊಂದು ಬರಬೇಕು ಅಂತಾದ್ರೆ ಕಾರ್ಯ ಕಾರಣಗಳು ಒದಗಿ ಬರಬೇಕು.
ಹ್ಮ್
ಏಕಾಏಕಿಯಾಗಿ ಕಣ್ಣು ಬಿಡುವುದಕ್ಕೆ ತೊಡಗಿದರೆ ಪ್ರಪಂಚವೆಲ್ಲವೂ ಲಯವಾಗಿ ಹೋದೀತು,
ಅದು ಬಿಡ್ಲಿಕ್ಕೆ ಆಗುದಿಲ್ಲ. ಬಿಡ್ತೇ ಬಿಡ್ತೆ ಅಂತ ಹೇಳುದು ಮಾತ್ರ.
ಬಿಡ್ಲಿಕ್ಕೆ ಆಗುವುದಿಲ್ಲ ಎನ್ನುವ ಹಾಗೆ ಅವಹೇಳನ ಮಾಡಬೇಡಿ. ಅಂತಹ ಪ್ರಸಂಗ ಒಂದು ಬಂದ್ರೆ ಯಾರಿಂದಲೂ ತಡೆಗಟ್ಟುವುದಕ್ಕೆ ಸಾಧ್ಯವಿಲ್ಲ. ಅದನ್ನು ಅರ್ಥ ಮಾಡಿಕೊಳ್ಳಿ. ಆ ಬಳಿಕ ಪೂಸುವುದಕ್ಕೆ ಭಸ್ಮ, ಭಸ್ಮಾಂಗದವಲ ಪೂಸಿತ, ಭಕ್ತರ ಚಿತಾಭಸ್ಮವನ್ನೇ ತಾನು ಧರಿಸಿಕೊಳ್ತೇನೆ ಎನ್ನುವುದೇ ಅದರ ಅರ್ಥ.
ಹಾ ಹಾ ಹೌದು. ಹೆಣ್ಣದ ಭಸ್ಮ
ಹೆಣದ ಭಸ್ಮ ಅಂತ ಆಡುವುದಲ್ಲ, ಹೆಣ ಆದ್ರೆ ಏನಾಯ್ತು?
ಮತ್ತೆ ಹಾ
ಭಕ್ತರದ್ದು. ಅಂತಹ ಮಡಿ ಮೈಲಿಗೆಯನ್ನು ಹೊಂದದವನು ಆತ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ.
ಹಾಗಾದ್ರೆ ಭಕ್ತರು ಹೆಣ್ಣು ಅಲ್ವಾ ಆಗುದು?
ಎಂಥದ್ದು ಭಕ್ತರ ಹೆಣ ಆದ್ರೆ?
ಮತ್ತೆ
ನೀಲಕಂಠನಾಗಿದ್ದಾನೆ.
ಹಾ
ಲೋಕಮಾರಕವಾದಂತಹ ಶಕ್ತಿ ಒಂದು ಸಮುದ್ರಮಥನ ಕಾಲದಲ್ಲಿ ಉದಿಸಿ ಬಂದಾಗ ಅಂತಹ ನಂಜನ್ನು ಉಂಡು ನಂಜುಂಡೇಶ್ವರ ಎನ್ನುವಂತಹ ಬಿರುದಿಗೆ ಪಾತ್ರನಾಗಿದ್ದಾನೆ.
ಹಾ ಹ್ಮ್ ಹ್ಮ್
ಸರ್ಪಾಭರಣ ಭೂಷಿತ, ಇದೆಲ್ಲ ಲೋಕ ಲೋಕಶಕ್ತಿಗೆ ಬೇಕಾಗಿ, ತಾಮಸ ಗುಣವನ್ನು ಹೊಂದಿದಂತಹ ಕಾರಣಕ್ಕಾಗಿ.
ಹ್ಮ್
ಇನ್ನು ಗಜದ ಚರ್ಮ ಯಾಕೆ?
ಯಾಕೆ?
ಗಜ ಚರ್ಮಾಂಬರದರ ಯಾಕೆ ಆಡುವುದು?
ಯಾಕೆ?
ಗಜಾಸುರ ಎನ್ನುವಂತಹ ದಾನವನನ್ನು ಕೊಂದು ಆತನ ಭಕ್ತಿಯನ್ನು ತಾನು ಸ್ವೀಕರಿಸಿದ್ದೇನೆ.
ಹಾ ಹ್ಮ್.